ಮಕ್ಕಳ ಲಂಚ್ ಬಾಕ್ಸ್ಗೆ ಒಂದ್ಸಲಿನಾದರೂ ಈ ಥರ ಆಲೂ ಪರಾಟ ಬೈಟ್ಸ್ನ ನೀವು ಮಾಡಿಕೊಡಿ, ಖಂಡಿತವಾಗ್ಲೂ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆಯೇ ಇದು ಹೆಲ್ದಿಯಾಗೂ ಸಹ ಇರುತ್ತೆ, ರುಚಿಯಾಗೂ ಸಹ ಇರುತ್ತೆ. ನೀವು ಒಂದ್ಸಲಿ ಮಾಡಿಕೊಟ್ರೆ ಖಂಡಿತವಾಗ್ಲೂ ಇನ್ನೊಂದ್ಸಲಿ ಮಾಡಿಕೊಡಿ ಅಂತ ಕೇಳೋದಂತೂ ಗ್ಯಾರಂಟಿ. ಬನ್ನಿ ಹಾಗಿದ್ರೆ ಮತ್ತೆ ತಡ ಈ ರುಚಿಯಾದ ಆಲೂ ಪರಾಟ ಬೈಟ್ಸ್ನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. Welcome to Viji's creative world YouTube channel friends. ಮೊದಲಿಗೆ ಈ ಆಲೂ ಪರಾಟ ಬೈಟ್ಸ್ ಮಾಡೋದಕ್ಕೆ ನಾವು ಚಪಾತಿ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಅದಕ್ಕೆ ನಾನಿಲ್ಲಿ ಒಂದು ಮುಕ್ಕಾಲು ಕಪ್ ಆಗೋಷ್ಟು ಗೋಧಿನಿ, ಇದು ಮನೆಯಲ್ಲೇ ಮಾಡಿರುವಂಥ ಮಲ್ಟಿಗ್ರೇನ್ ಗೋಧಿ ಹಿಟ್ಟು. ಇದಕ್ಕೆ ನಾನಿಲ್ಲಿ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ನೀವಿಲ್ಲಿ ಬೇಕಿದ್ದರೆ ಮೊಸರು ಅಥವಾ ಸ್ವಲ್ಪ ಹಾಲನ್ನು ಹಾಕಿ ಸಹ ಕಲಿಸ್ಕೋಬೋದು. ನಾನಿಲ್ಲಿ ಅವೆರಡನ್ನು ಸ್ಕಿಪ್ ಮಾಡಿದ್ದೀನಿ, ಬರೀ ನೀರಲ್ಲೇ ಕಲಿಸ್ಕೋತಾ ಇದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಚೆನ್ನಾಗಿ ನಾದಿ ಒಂದು ಪ್ಲೇಟ್ ಮುಚ್ಚಿ ಇದನ್ನು ನೆನೆಯೋದಕ್ಕೆ ಇಟ್ಕೋತಾ ಇದ್ದೀನಿ. ಇದು ನೆನೆಯೋಷ್ಟರಲ್ಲಿ ನಮಗೆ ಬೇಕಾಗಿರುವಂಥ ಸ್ಟಫಿಂಗ್ನ ನಾವು ರೆಡಿ ಮಾಡ್ಕೊಳ್ಳೋಣ. ಆಲೂಗೆಡ್ಡೆ ಒಂದು ನೀವು ಬೇಯಿಸಿ ರೆಡಿ ಇಟ್ಕೊಂಡಿದ್ರೆ ಖಂಡಿತವಾಗ್ಲೂ ಬೆಳಗ್ಗೆ ಬೆಳಗಿನ ಗಡಿಬಿಡಿಗೆ ಈ ರೆಸಿಪಿನ ನೀವು ಬೇಗನೆ ಮಾಡ್ಕೊಬೋದು. ನೋಡಿ, ಇಲ್ಲಿ ಸ್ಟಫಿಂಗಿಗೆ ನಾನು ಬೇಯಿಸಿರುವಂಥ ಒಂದು ಆಲೂಗೆಡ್ಡೆನ ತೊಗೊಂಡು ಚೆನ್ನಾಗಿ ಈ ಥರ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಆಲೂಗೆಡ್ಡೆದು ಎಲ್ಲೂ ಗಂಟು ಇಲ್ಲದೆ ಇರೋ ಥರ ನಾವು ಸ್ಮೂತ್ ಟೆಕ್ಸ್ಚರ್ ಬರೋ ಹಾಗೆ ಮ್ಯಾಶ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಅಲ್ಲಿ ನೀವು ನಿಮ್ಮ ಇಷ್ಟದ ಯಾವುದೇ ತರಕಾರಿಗಳನ್ನ ಸೇರಿಸ್ಕೋಬೋದು. ಆದರೆ ಆದಷ್ಟು ಸ್ವಲ್ಪ ನೀರಿನಂಶ ಕಡಿಮೆ ಇರೋದನ್ನು ತಗೊಳ್ಳಿ, ಹಾಗೆ ಆದಷ್ಟು ಸಣ್ಣದಾಗಿ ಹೆಚ್ಕೊಳ್ಳಿ. ನಾನಿಲ್ಲಿ ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ, ತುರಿದಿರುವಂಥ ಕ್ಯಾರೆಟ್, ಹಾಗೆಯೇ ಸ್ವಲ್ಪ ಸಣ್ಣದಾಗಿ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ತುರಿದಿರುವಂಥ ಪನ್ನೀರನ್ನು ಸಹ ತೊಗೊಂಡಿದ್ದೀನಿ. ಪನ್ನೀರ್ ಒಂದು ಹೈ ಪ್ರೋಟೀನ್ ಡಿಶ್ ಆಗಿರೋದ್ರಿಂದ ಇದನ್ನು ಪ್ರತಿನಿತ್ಯ ನಾವು ಮಕ್ಕಳಿಗೆ ಕೊಡೋದ್ರಿಂದ ಅವ್ರಿಗೆ ಒಳ್ಳೆ ಪ್ರೋಟೀನ್ ಅಂಶ ಸಿಗುತ್ತೆ. ಇವಾಗ ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಸ್ವಲ್ಪ ಖಾರದ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲಾನ ಹಾಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಹಸಿರು ಮೆಣಸಿನ್ಕಾಯಿಗಳನ್ನ ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕೋಬೋದು, ಬಟ್ ಅದು ಮಕ್ಕಳ ಬಾಯಿಗೆ ಸಿಕ್ಕಿದ್ರೆ ಖಾರ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಅದನ್ನು ಸ್ಕಿಪ್ ಮಾಡಿ ಸ್ವಲ್ಪ ಅಚ್ಕಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡ್ಕೋಬೇಕು. ಆಲೂಗೆಡ್ಡೆ, ಕ್ಯಾರೆಟ್ ಹಾಗೆ ಪನ್ನೀರೆಲ್ಲ ಹೊಂದ್ಕೊಳ್ಳೋ ಥರ ಒಂದು ಸಾಫ್ಟ್ ಡೋನ ನಾವು ರೆಡಿ ಮಾಡಿಕೊಂಡ್ರೆ ನಮಗೆ ಆಲೂ ಪರಾಟ ಬೈಟ್ಸ್ ಮಾಡೋದಕ್ಕೆ ಬೇಕಾಗಿರುವಂಥ ಸ್ಟಫಿಂಗ್ ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ನಾನು ಕಲಸಿಟ್ಟಿದ್ದಂತಹ ಚಪಾತಿ ಹಿಟ್ಟು ಚೆನ್ನಾಗಿ ಸಾಫ್ಟ್ ಆಗಿದೆ. ಇದರಲ್ಲಿ ನಾನು ಒಂದು ಮೀಡಿಯಮ್ ಸೈಜ್ ನಿಂಬೆಹಣ್ಣಿನ ಗಾತ್ರದಷ್ಟು ಹಿಟ್ಟನ್ನು ತಗೊಂಡು ಚಪಾತಿ ಶೇಪ್ಗೆ ಲಟ್ಟಿಸ್ಕೋತಾ ಇದ್ದೀನಿ. ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ನೀಟಾಗಿ ಲಟ್ಟಿಸ್ಕೋತಾ ಇದ್ದೀನಿ. ತುಂಬ ಮಂದವಾಗಿ ಅಥವಾ ತುಂಬ ತೆಳುವಾಗಿ ಚಪಾತಿನ ಲಟ್ಸ್ಕೊಬಾರ್ದು. ತುಂಬ ತೆಳುವಾದರೆ ಸ್ಟಫಿಂಗ್ ಎಲ್ಲ ಆಚೆ ಬಂದ್ಬಿಡುತ್ತೆ. ಹಾಗೆಯೇ ತುಂಬ ಮಂದ ಆದರೆ ನಾವು ಶಾಲೋ ಫ್ರೈ ಮಾಡೋದ್ರಿಂದ ಚಪಾತಿ ಹಿಟ್ಟು ಅಷ್ಟು ಚೆನ್ನಾಗಿ ರೋಸ್ಟ್ ಆಗೋದಿಲ್ಲ. ಹಾಗಾಗಿ ಒಂದು ಮೀಡಿಯಮ್ ಸೈಜ್ ಚಪಾತಿನ ಲಟ್ಟಿಸ್ಕೋತಾ ಇದ್ದೀನಿ ನಾನಿಲ್ಲಿ. ಇವಾಗ ನಾವು ರೆಡಿ ಮಾಡಿಟ್ಕೊಂಡಿರೋಂತಹ ಸ್ಟಫಿಂಗ್ನ ಇದ್ರ ಮೇಲ್ಗಡೆ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ.
ನೋಡಿ, ನಾನು ಚಪಾತಿ ಫುಲ್ಲು ಈ ಸ್ಪ್ರೆಡ್ ಸ್ಟಫಿಂಗ್ನ ನೀಟಾಗಿ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಈ ಥರ ನೀಟಾಗಿ ಚಪಾತಿ ಫುಲ್ಲು ನಾವು ಮಾಡಿಟ್ಟು ಮಾಡಿಟ್ಕೊಂಡಿರೋಂತಹ ಸ್ಟಫಿಂಗ್ನ ಸ್ಪ್ರೆಡ್ ಮಾಡಿಕೊಂಡು ನಾವು ಪರಾಟನ ಯಾವ ರೀತಿ ರೋಲ್ ಮಾಡ್ತೀವೋ ಆ ಥರ ರೋಲ್ ಮಾಡಿ ನೀಟಾಗಿ ಎಡ್ಜಸ್ನೆಲ್ಲ ಸೀಲ್ ಮಾಡ್ಕೋಬೇಕಾಗತ್ತೆ, ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು. ಇವಾಗ ಒಂದು ನೈಫ್ನ ತಗೊಂಡು ನಾನು ಇದನ್ನು ಚಿಕ್ಕ ಚಿಕ್ಕ ಬೈಟ್ಸ್ಗಳಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಒಂದೊಂದೇ ಬೈಟ್ಸ್ನ ತಗೊಂಡು ಈ ಥರ ಫಿ ಬೆರಳುಗಳಿಂದ ನಾವು ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಅದು ನಮಗೆ ಒಂದು ಸ್ಮಾಲ್ ಮಿನಿ ಪರಾಟ ಥರ ರೆಡಿ ಆಗುತ್ತೆ ನಮಗೆ ಇದು. ನೋಡಿ, ಈ ಥರ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಎಲ್ಲ ಪೀಸಸ್ಗಳನ್ನ ಈ ಥರ ಪ್ರೆಸ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಇವಾಗ ಇದನ್ನು ಶಾಲೋ ಫ್ರೈ ಮಾಡೋದಕ್ಕೋಸ್ಕರ ನಾನು ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟು ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಎಲ್ಲ ಚೆನ್ನಾಗಿ ಬಿಸಿ ಆದಮೇಲೆ ನಾವು ರೆಡಿ ಮಾಡಿಟ್ಟಿರೋಂತಹ ಆಲೂ ಪರಾಟ ಬೈಟ್ಸ್ನ ಹಿಟ್ ಎಣ್ಣೆ ಮೇಲೆ ಹಾಕಿ ನೀಟಾಗಿ ಎರಡೂ ಸೈಡು ಕೆಂಪಗಾಗೋವರೆಗೂ ಮೀಡಿಯಮ್ ಉರಿನಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಈ ಥರ ಫ್ಲಿಪ್ ಮಾಡಿ ಎರಡೂ ಕಡೆ ಮೀಡಿಯಮ್ ಉರಿನಲ್ಲಿ ನಾವು ರೋಸ್ಟ್ ಮಾಡಿಕೊಂಡ್ರೆ ಒಳಗಡೆ ಮಾ ಹಾಕಿರುವಂಥ ಸ್ಟಫಿಂಗ್ ಎಲ್ಲ ಚೆನ್ನಾಗಿ ಬೆಂದು ನಮಗೆ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಮಕ್ಳಿಗೂ ಸಹ ಇದರ ರುಚಿ ತುಂಬಾ ಇಷ್ಟ ಆಗುತ್ತೆ. ನಾವು ಹೈ ಫ್ಲೇಮಲ್ಲಿ ಬೇಯಿಸಿದ್ರೆ ಏನಾಗುತ್ತೆ, ಸೀದೋಗ್ಬಿಡುತ್ತೆ. ಸೊ ನೋಡಿ, ಈ ಥರ ಎರಡೂ ಕಡೆ ಹೊಂಬಣ್ಣ ಬರೋವರೆಗೂ ನಾನು ಫ್ರೈ ಮಾಡಿ ತೆಕ್ಕೊಂಡಿದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ರುಚಿ ರುಚಿಯಾದ ಹಾಗೆಯೇ ಹೆಲ್ದಿಯಾಗಿರುವಂಥ ಆಲೂ ಪರಾಟ ಬೈಟ್ಸ್ ರೆಡಿಯಾಗಿದೆ. ಇದಕ್ಕೆ ಯಾವುದೇ ಚಟ್ನಿ ಏನೂ ಬೇಕಾಗೋದಿಲ್ಲ. ಬಟ್ ನಾನಿಲ್ಲಿ ಗ್ರೀನ್ ಚಟ್ನಿ ಜೊತೆ ಸರ್ವ್ ಮಾಡಿದ್ದೀನಿ. ನೀವು ಸಹ ಒಮ್ಮೆ ಈ ರೆಸಿಪಿನ ಟ್ರೈ ಮಾಡಿ, ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ರೆಸಿಪಿಯ ಜೊತೆಗೆ. Thank you.